ನಮಸ್ತೆ, ನಾನು ನಿಮ್ಮ ಸೌಮ್ಯ ಬಸವ ಆಕ್ಯೂ ಅಕಾಡೆಮಿಯಿಂದ. ಸೊ ನಾನು ನಿಮಗೆ ಸಿಂಪಲ್ ಆಗಿ ಒಂದು seedtherapy ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ತುಂಬಾ ಸುಮಾರು ಜನ ಲ್ಯಾಪ್ಟಾಪ್ ಮುಂದೆ ಕೂತು ವರ್ಕ್ ಮಾಡ್ತಿದ್ದೀರಾ. ಸೊ ಸಮ್ ರೀಸನ್ ಇಂದ ನೆಕ್ ಪೇಯ್ನ್ ಬರ್ತಾ ಇದೆ. ಸೊ ನೆಕ್ ಪೇಯ್ನ ಈಸಿಯಾಗಿ ಮನೇಲಿರೋ ಕಾಳಿಂದ ಯೂಸ್ ಮಾಡಿ ಯಾವ ಥರ ಪೇಯ್ನ ರೆಡ್ಯೂಸ್ ಮಾಡ್ಕೋಬೋದು ಅಂತ ನಾನು ಇವತ್ತು ಹೇಳಕ್ಕೆ ಅಂತ ಬಂದಿದ್ದೀನಿ. ಸೊ ನಿಮ್ಮ ಮನೇಲಿ ಮೆಂತ್ಯಕಾಳು ಖಂಡಿತ ಎಲ್ಲರ ಮೇಲೂ ಇದ್ದೇ ಇರುತ್ತೆ. ಒಂದು ಸರ್ಜಿಕಲ್ ಟೇಪ್ ತಗೊಳ್ಳಿ, ಟೇಪಿಗೆ ಮೆಂತ್ಯಕಾಳನ್ನ ಈ ಥರ ಅಂಟಿಸ್ಕೊಳ್ಳಿ. ಸಾಲಕ್ಕೂ ಅಂಟಿಸ್ಕೊಂಡು ಇದೇ ನಮ್ಮ ನೆಕ್ ರೀಸನ್ ಆಗಿರುತ್ತೆ. ಸೊ ನೋಡಿ, ಈ ಥರ ಮೆಂತ್ಯಕಾಳನ್ನ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡು ನಮ್ಮ ನೆಕ್ ಜಾಯಿಂಟಿಗೆ ಸ್ಟಿಕ್ ಮಾಡೋಣ ಸರ್ಜಿಕಲ್ ಟೇಪಿಂದ. ಈ ಥರ ಕಾಣುತ್ತಲ್ಲ. ಸೊ ನಿಮ್ಮ ಹೆಬ್ಬೆರಳಿಂದ ಉಗುರು ಕೆಳಗಡೆಯಿಂದ ಉದ್ದಕ್ಕೆ ಅಂಟಿಸಿ ಒಂದು ಒನ್ ಅವರ್ ಈ ಸೀಡ್ನ ಅಲ್ಲೇ ಬಿಟ್ಬಿಡಿ. ಸೊ ಒನ್ ಅವರ್ ಆದಮೇಲೆ ತೆಗೀರಿ. ಈ ಥರ ಮಾಡೋದ್ರಿಂದ ನಿಮ್ಮ ನೆಕ್ ಪೇಯ್ನ್ ಕಡಿಮೆ ಆಗುತ್ತೆ. ಸೊ ನೀವೊಂದು ಟೂ ಡೇಸ್ ತ್ರೀ ಡೇಸ್ ಮೆಂತ್ಯಕಾಳು ಅಪ್ಲೈ ಮಾಡಿದ್ರಿ, ಬಟ್ ಯಾಕೋ ರೆಡ್ಯೂಸ್ ಆಗ್ತಿಲ್ಲ ಪೇಯ್ನು ಅಂತಂದರೆ ಎಗೇನ್ ಅದೇ ಸರ್ಜಿಕಲ್ ಟೇಪ್ ತಗೊಂಡು ಪೆಪ್ಪರ್ ಸೀಡ್ನ ಅಂಟಿಸ್ಕೊಳ್ಳಿ. ನೋಡಿ, ಈ ಥರ ಪೆಪ್ಪರ್ ಸೀಡ್ನ ಸಾಲಕ್ಕೂ ಅಂಟಿಸ್ಕೊಂಡು ಎಗೈನ್ ನೆಕ್ ರೀಸನ್ ಅಂದರೆ ಎಡಗೈ ಹೆಬ್ಬೆರಳು ಉಗುರು ಕೆಳಗಡೆಯಿಂದ ಸ್ಟಿಕ್ ಮಾಡಿ ನೋಡ್ತಿ, ಈ ಥರ ಸ್ಟಿಕ್ ಮಾಡಿ ಒನ್ ಅವರ್ ಇಟ್ಟು ತೆಗೆದ್ಬಿಡಿ. ಇದರಿಂದ ನಿಮ್ಮ ನೆಕ್ ಪೇಯ್ನ್ ಕಡಿಮೆ ಆಗುತ್ತೆ. ಬಸವ ಅಕ್ಯೂ ಅಕಾಡೆಮಿಯಿಂದ ಸುಮಾರು ಕ್ಲಾಸಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ನಿಮಗೆ ಯಾವುದೆಲ್ಲ ಕ್ಲಾಸ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ನಮಸ್ತೆ.